ಶ್ರೀ ಗುರು ಬಸವಲಿಂಗಾಯ ನಮಃ. ಇವತ್ತಿನ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಬಸವ ಟಿವಿಯ ಸಮಸ್ತ ವೀಕ್ಷಕರುಗಳಿಗೆ ಆದರದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶರಣು ಶರಣಾರ್ಥಿ. ಮೊದಲಿಗೆ ಮಾಮೂಲಿ ನಿಮಗೆ ಒಂದು ಟಿಪ್ಸ್ಗಳನ್ನು ಕೊಡ್ತಾ ಇದ್ದೆ ನೋಡಿ, ಹಾಗೆ ಅಲ್ಲಿಂದ ಪ್ರಾರಂಭ ಮಾಡೋಣ. ಮೊದಲು ಯಾವುದು ಹೇಳೋಣ? ಮನೆಯಲ್ಲಿ ಸಿಗುವಂತಹ ಅಡುಗೆ ಮನೆಯಲ್ಲಿರುವಂತಹ ವಸ್ತುಗಳು ಮತ್ತು ತರಕಾರಿಗಳು, ಅಲ್ಲಿಂದನೇ ಪ್ರಾರಂಭ ಮಾಡೋಣ. ಹಾಗಿದು ಈಗ ಕೋಲ್ಡ್ ಸೀಸನ್ನು, ಎಲ್ಲರಿಗೂ ಕಫ ಬರ್ತಾ ಇರುತ್ತೆ, ಕೆಮ್ಮು ಬರ್ತಾ ಇರುತ್ತೆ, ಬಹಳ ಹಿಂಸೆ ಪಡ್ತಾ ಇರ್ತಾರೆ. ಏನು ಮಾಡ್ಬೋದು? ಬಹಳ ಸುಲಭವಾಗಿ ನಿಮ್ಮ ಅಡುಗೆ ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ನಿಮ್ಮ ಆರೋಗ್ಯಗಳನ್ನು ಸುಧಾ ಸುಧಾರಿಸ್ಕೋಬಹುದು. ಮೊದಲಿಗೆ ಸಬ್ಬಸಿಗೆ ಸೊಪ್ಪು ನಿಮಗೆಲ್ಲ ಗೊತ್ತಿದೆ. ಮನೆಯಲ್ಲಿ ಅಡುಗೆ ತರಕಾರಿ ಮಾಡೋಕ್ಕೋಸ್ಕರ ಸಬ್ಬಸಿಗೆ ಸೊಪ್ಪು ಅಂತ ತರ್ತಾ ಇದ್ದೀರಾ. ಇದು ಯಾತಕ್ಕೆ ಒಳ್ಳೆಯದು ಅಂತಂದರೆ, ಈ ಚಳಿಗಾಲದಲ್ಲಿ ಬರುವಂತಹ ವಾತ, ಮೈಕೈ ನೋವು, ಕಫ, ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಕಾಯಿಲೆಗಳಿಗೂ ಕೂಡ ಈ ಸಬ್ಬಸಿಗೆ ಸೊಪ್ಪು ರಾಮಬಾಣ. ಸಬ್ಗೆ ಸಬ್ಬಸಿಗೆ ಸೊಪ್ಪನ್ನ ಬರೀ ಸಾಂಬಾರು ಮಾಡೋಕ್ಕಷ್ಟೇ ಅಲ್ಲ, ರೊಟ್ಟಿ ಮಾಡುವಾಗ, ಚಪಾತಿ ಮಾಡುವಾಗ ಎಲ್ಲದಕ್ಕೂ ಕೂಡ ಅದನ್ನು ಮಿಕ್ಸ್ ಮಾಡಿದಾಗ ಏನಾಗುತ್ತೆ, ಜೀರ್ಣಶಕ್ತಿ ಕೂಡ ಜಾಸ್ತಿ ಆಗುತ್ತೆ. ಜೊತೆಗೆ ವಾತಕ್ಕೆ ಸಂಬಂಧಪಟ್ಟಂತಹ ಮೈಕೈನ ಎಳೆತಗಳು ಎಲ್ಲವೂ ಕೂಡ ಕಡಿಮೆ ಆಗುತ್ತೆ ಬಂಧುಗಳೇ. ಸಾಮಾನ್ಯವಾಗಿ ಎಷ್ಟೋ ಜನ ಏನು ಮಾಡ್ತಾರೆ, ಈ ಸಬ್ಬಸಿಗೆ ಸೊಪ್ಪನ್ನು ಬರೀ ಸಾರು ಮಾಡೋಕ್ಕೆ ಮಾತ್ರ ಯೂಸ್ ಮಾಡ್ತಾರೆ. ಆದರೆ ಅದರ ಬದಲು ಅದನ್ನು ರೊಟ್ಟಿ ಇರ್ಬೋದು, ಚಪಾತಿ ಇರ್ಬೋದು, ಪ್ರತಿಯೊಂದಕ್ಕೂ ಕೂಡ ಕಟ್ ಮಾಡಿ ಮಿಕ್ಸ್ ಮಾಡಿ ಮಾಡಿದಾಗ ಇನ್ನೂ ನಿಮಗೆ ದೇಹಕ್ಕೆ ಚಯಾಪಚಯ ಕ್ರಿಯೆಗಳು ಇನ್ನೂ ಚೆನ್ನಾಗಿ ಆಗುತ್ತೆ. ಹೀಗಾಗಿ ಸಬ್ಬಸಿಗೆ ಸೊಪ್ಪು ಒಂದು ನಮ್ಮ ವಾತ ಚಳಿಗಾಲಕ್ಕೆ ವಾತಕ್ಕೆ ರಾಮಬಾಣ. ನೆಕ್ಸ್ಟ್ ಏನು ಮಾಡ್ಬೋದು? ಕಫಕ್ಕೆ ಇನ್ನೂ ಒಂದು ಔಷಧಿ ಇದೆ. ಎಷ್ಟೋ ಜನ ಏನು ಮಾಡ್ತಾರೆ, ಈ ಹೀರೆಕಾಯಿ ಹೀರೆಕಾಯಿ ಕೆಲವರು ಇಷ್ಟಪಡ್ತಾರೆ, ಕೆಲವರು ಇಷ್ಟಪಡಲ್ಲ. ಆದರೆ ಅದರ ಔಷಧೀಯ ಗುಣಗಳನ್ನು ನೀವು ನೋಡಿಬಿಟ್ರೆ ನಿಮಗೆ ಆಶ್ಚರ್ಯ ಆಗಿಬಿಡುತ್ತೆ. ಹೀರೆಕಾಯಿನ ಸೌತೆಕಾಯಿ ಥರ ಕೂಡ ಕಟ್ ಮಾಡಿಕೊಂಡು ತಿನ್ನಬಹುದು. ಶುಗರ್ಗೆ ಕೂಡ ಬಹಳ ಬಹಳ ಒಳ್ಳೆಯದು. ಅಷ್ಟೇ ಅಲ್ಲದೆ ಹೀರೆಕಾಯಲ್ಲಿ ಮಾಡಿರುವಂತಹ ಪಲ್ಯ ಇರ್ಬೋದು ಅಥವಾ ಸಲಾಡ್ ಇರ್ಬೋದು, ಪ್ರತಿಯೊಂದು ಕೂಡ ನಮ್ಮ ಈ ಶ್ವಾಸಕೋಶದ ನಾಳೆಗಳನ್ನು ಕ್ಲೀನ್ ಮಾಡುತ್ತೆ ಬಂಧುಗಳೇ. ಕಫಕ್ಕೆ ಇದು ಕೂಡ ಒಂದು ರಾಮಬಾಣ. ಯಾವುದು? ಹೀರೆಕಾಯಿ. ನೆಕ್ಸ್ಟ್ ಯಾವ್ದು ತಗೊಳ್ಳೋಣ? ಎಲ್ಲರ ಮನೇಲೂ ಕೂಡ ಉಪಯೋಗಿಸ್ಕೋತೀವಿ ಈರುಳ್ಳಿ. ಈರುಳ್ಳಿದಲ್ಲಿ ಏನಿದೆ ವಿಶೇಷ ಅಂತ ಕೇಳ್ಬೋದು ನೀವು. ಸಾಮಾನ್ಯವಾಗಿ ನಮ್ಮ ಇಂಡಿಯಾದಲ್ಲಿ ಈರುಳ್ಳಿ ವಹಿವಾಟನೇ ನಮ್ಮ ಬಜೆಟ್ಟಿನ one third of the budget ಈರುಳ್ಳಿ ವ್ಯಾಪಾರದಲ್ಲೇ ಇದೆ. ಎಷ್ಟೋ ಜನ ಈರುಳ್ಳಿ ಮತ್ತು ಆಲೂಗಡ್ಡೆ ವ್ಯಾಪಾರದಲ್ಲೇ ಇವತ್ತು ಕೋಟ್ಯಾನು ಕೋಟಿಗಳಾಗ್ಬಿಟ್ಟಿದ್ದಾರೆ ಇವತ್ತೆಲ್ಲ. ಆ ಈರುಳ್ಳಿ ಏನು ಮಾಡಬಹುದು ನೋಡಿ, ಕೆಮ್ಮು, ವಾತರೋಗ, ಆಮೇಲೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ಯಾವುದೇ ತೊಂದರೆಗಳಿದ್ರೂ ಕೂಡ ಈ ಈರುಳ್ಳಿ ಬಹಳ ಬಹಳ ನಮಗೆ ಸಹಾಯ ಮಾಡುತ್ತೆ. ಅದರಲ್ಲೂ ಕೂಡ ಎರಡು ಬಣ್ಣಗಳಿದೆ. ಒಂದು ಸಾಮಾನ್ಯವಾಗಿ ಗುಲಾಬಿ ಬಣ್ಣದ್ದು, ಇನ್ನೊಂದು ಕೆಂಪು ಬಣ್ಣ, ಆಮೇಲೆ ಬಿಳಿ ಬಣ್ಣ. ಮೂರೂ ಕೂಡ ಒಂದೊಂದು ಪ್ರದೇಶಕ್ಕೆ ಸಂಬಂಧಪಟ್ಟಂತಹ ಬೇರೆ ಬೇರೆ ಕಾಯಿಲೆಗಳಿಗೆ ಅದು ಸಹಾಯ ಮಾಡುತ್ತೆ. ನಮ್ಮ ಸುತ್ತಮುತ್ತಲು ಬೆಳೆಯುವಂತಹ ಈರುಳ್ಳಿಯನ್ನು ಬಳಸಿದಾಗ ನಮ್ಮ ದೇಹದ ಪ್ರಕೃತಿಗೆ ಅದು ಸಹಾಯ ಮಾಡುತ್ತೆ ಬಂಧುಗಳೇ. ಸಾಮಾನ್ಯವಾಗಿ ಬೇಸಿಗೆ ಕಾಲದಲ್ಲಿ ಬರುವಂತಹ ಹೊಟ್ಟೆ ಉರಿ ಇರ್ಬೋದು, ಹೊಟ್ಟೆ ಸಂಕಟ ಇರ್ಬೋದು, ಅಥವಾ ಈ ತುಂಬ ಇದು ಬರ್ಗರು, ಪಿಜ್ಜಾ ಇಂಥವೆಲ್ಲ ತಿಂದು ತಿಂದು ದೇಹದಲ್ಲಿ ಉಷ್ಣತೆ ಜಾಸ್ತಿ ಆದಾಗ ಇದೇ ಈರುಳ್ಳಿಯನ್ನು ಕಟ್ ಮಾಡಿ ನೀರು ಮಜ್ಜಿಗೆಗೆ ಹಾಕಿ ಕುಡಿದಾಗ ದೇಹ ತಂಪಾಗತ್ತೆ. ನೋಡಿ ಎಷ್ಟಿದೆ ಮನೆಯಲ್ಲಿರುವಂತಹ ಈರುಳ್ಳಿ, ಯಾವ ಔಷಧಿ ಕೂಡ ಬೇಕಾಗಿಲ್ಲ ನಿಮಗೆ. ವಾತ, ಪಿತ್ತ, ಕಫ, ಕೆಮ್ಮು ಎಲ್ಲ ಮಾಡ್ಬೋದು. ಇನ್ನೊಂದು ಭಾಳ ಸಿದ್ಧೌಷಧ ಕೆಲವರಿಗೆ ಗೊತ್ತಿಲ್ಲ. ಇದೇ ಈರುಳ್ಳಿಯನ್ನು ಸ್ಲೈಸ್ಗಳಾಗಿ ಕಟ್ ಮಾಡಿ ಒಂದು ಗಾಜಿನ ಜಾರಲ್ಲಿ ಹಾಕಿಡಿ. ಅದು ಲೆವೆಲ್ ತುಂಬುವವರೆಗೆ ಒಳ್ಳೆಯ ಪರಿಶುದ್ಧವಾದಂತಹ ಕೂರ್ಗ್ ಜೇನುತುಪ್ಪವನ್ನು ತುಂಬಿಡಿ. ಕೇವಲ ಐದು ದಿವಸಗಳ ಕಾಲ ಆ ಈರುಳ್ಳಿಯ ರಸ ಪ್ಲಸ್ ಜೇನು ಎರಡು ಸೇರಿ ನಿಮ್ಮ ಕೆಮ್ಮಿಗೆ ಸಿದ್ಧೌಷಧ ರೆಡಿಯಾಗುತ್ತೆ ಬಂಧುಗಳೇ. ನೀವು ಮಾಡಬೇಕಾಗಿರೋದಿಷ್ಟೇ, ಆ ಜಾರಲ್ಲಿ ಈರುಳ್ಳಿ ಹಾಕಿರ್ತೀರ, ಅದು ತುಂಬುವವರೆಗೆ ಜೇನನ್ನು ಹಾಕಿರ್ತೀರ. ಐದು ದಿವಸದ ನಂತರ ಅದರಲ್ಲಿರುವಂತಹ ರಸವನ್ನು ಸ್ಪೂನ್ನಲ್ಲಿ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಸಲ ಮಕ್ಕಳಿಗಿರ್ಬೋದು, ದೊಡ್ಡವರಿಗಿರ್ಬೋದು ಕೊಟ್ಟಾಗ ಎಂತಹದೇ ಕೆಮ್ಮಿದ್ರೂ ಕೂಡ ಕಂಟಿನ್ಯೂಸ್ ಆಗಿ ಕೆಮ್ತಾ ಇರ್ತೀವಲ್ಲ, ಡ್ರೈ ಕಾಫ್ ಇರ್ಬೋದು, ಕೋಲ್ಡ್ ಕಾಫ್ ಇರ್ಬೋದು, ತಕ್ಷಣವೇ ಕಂಟ್ರೋಲ್ ಬರುತ್ತೆ. ಈರುಳ್ಳಿಗೆ ಅಂತಹ ಒಂದು ಶಕ್ತಿ ಇದೆ. ನೆಕ್ಸ್ಟ್ ಏನು ಮಾಡ್ಬೋದು, ಎಲ್ಲರಿಗೂ ಗೊತ್ತಿದೆ, ಶುಂಠಿ. ಶುಂಠಿಗೆ ಸಾಮಾನ್ಯ ಏನಪ್ಪ ಅಂದರೆ ಹೊಟ್ಟೆಗೆ ಸಂಬಂಧಪಟ್ಟಂತಹ ಯಾವುದೇ ತೊಂದರೆ ಇರ್ಬೋದು, ಈ ಬೆಳ್ಳುಳ್ಳಿ ಜೊತೆಗೆ ಶುಂಠಿ ಎರಡೂ ಕೂಡ ಬಹಳ ತೀಕ್ಷ್ಣವಾಗಿರುವಂತಹ ಒಂದು ಶಕ್ತಿ ಇರುವಂತಹ ವಸ್ತುಗಳವೆರಡು ಕೂಡ. ಅದನ್ನು ಭಾಳ ಹುಷಾರಾಗಿ ಯೂಸ್ ಮಾಡಬೇಕು. ಈ ಶುಂಠಿಯನ್ನು ಮಜ್ಜಿಗೆ, ತೆಳು ಮಜ್ಜಿಗೆಗೆ ಶುಂಠಿಯನ್ನು ಹಾಕೊಂಡು ಕುಡಿದಾಗ ಯಾವುದೇ ಅಸಿಡಿಟಿ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಬಂಧುಗಳೇ. ಆದರೆ ಅದರ ತೀಕ್ಷ್ಣ ಪ್ರಕೃತಿ ಇರೋದ್ರಿಂದ ತುಂಬ ದೇಹಕ್ಕೆ ಉಷ್ಣತೆ ಜಾಸ್ತಿ ಆದಾಗ ಅದನ್ನು ಕಡಿಮೆ ಉಪಯೋಗಿಸ್ಬೇಕು. ಶುಂಠಿನ ಸಾಮಾನ್ಯ ಯಾವುದಕ್ಕೆ ಉಪಯೋಗಿಸ್ತಾರೆ? ಬರೀ ಅಡುಗೆಗೆ ಮಾತ್ರ ಉಪಯೋಗಿಸ್ತಾರೆ. ಅಂದರೆ ಆ ಉಪ್ಪಿಟ್ಟಿಗೆ ಹಾಕ್ಬೋದು, ಚಟ್ನಿ ಮಾಡುವಾಗ ಹಾಕ್ಬೋದು, ಮಜ್ಜಿಗೆಗೆ ಹಾಕ್ಬೋದು. ಅದನ್ನು ತುರಿದು ಬಿಟ್ಟು ಸಾಕಷ್ಟು ಅಡುಗೆಗಳಿಗೆ, ಈವನ್ನು ಕೊಸೋ ಕೋಸಂಬರಿ ಅವೆಲ್ಲ ಮಾಡ್ತಾರಲ್ಲ, ಅದಕ್ಕೂ ಕೂಡ ಹಾಕ್ಬೋದು. ಯಾವಾಗ ನಮ್ಮ ಆಹಾರದಲ್ಲಿ ಶುಂಠಿಯನ್ನು ಪದೇ ಪದೇ ಉಪಯೋಗಿಸ್ತಾ ಇರ್ತೀವೋ ಈ ವಾತಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಯಾವುದೂ ಬರುವುದಿಲ್ಲ. ಸ್ಪೆಷಲ್ಲಾಗಿ ಈ ಚಳಿಗಾಲದಲ್ಲಂತೂ ಶುಂಠಿ ರಾಮಬಾಣ. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋದರೆ ನಾವು ಈ ಟೀ ಮಾಡ್ತೀವಲ್ಲ, ಟೀ ಮಾಡುವಾಗ ಕೂಡ ಅದಕ್ಕೆ ಶುಂಠಿಯ ಎರಡು ಮೂರು ಸಣ್ಣ ಎಸಳುಗಳನ್ನು ಹಾಕಿದಾಗ ಮಸಾಲೆ ಟೀ ಆರೋಗ್ಯಕ್ಕೂ ಒಳ್ಳೆಯದು, ಬಾಯಿಗೂ ಹಿತಕರವಾಗಿರುತ್ತೆ ಬಂಧುಗಳೇ. ನೆಕ್ಸ್ಟ್ ಬೆಳ್ಳುಳ್ಳಿ. ಬೆಳ್ಳುಳ್ಳಿ ಬಗ್ಗೆ ಹೇಳಬೇಕು ಅಂತಂದರೆ ಅದೇ ಒಂದು ದಿನ ಹೇಳ್ತಾ ಇರ್ಬೋದು. ಯಾಕಂದರೆ ಹಿಂದೆ ಒಂದು ಯಾವುದೋ ಒಂದು ಎಪಿಸೋಡಲ್ಲಿ ಹೇಳಿದೆ, ಬಹಳ ಫಾಸ್ಟಾಗಿ ಬೆಳಕಿಗೆ ವೇಗಕ್ಕಿಂತ ಜಾಸ್ತಿ ವೇಗವಾಗಿ ಅದರ ಶಕ್ತಿ ನಮ್ಮ ದೇಹಕ್ಕೆ ಹರಡುತ್ತೆ ಬಂಧುಗಳೇ. ಕಾಲಿನ ಹೆಬ್ಬೆರಳಿನ ತುದಿಗೆ ಬೆಳ್ಳುಳ್ಳಿಯನ್ನು ಒಂದು ಬಟ್ಟೆಯಲ್ಲಿ ಕಟ್ಟಿದಾಗ ಅದರ ವಾಸನೆ ನಮ್ಮ ಬಾಯಲ್ಲಿ ತಕ್ಷಣವೇ ಬರುತ್ತೆ. ಅಂದರೆ ಲೆಕ್ಕ ಹಾಕಿ ಇಷ್ಟು ಬೇಗ ನಮ್ಮ ದೇಹದಲ್ಲಿ ಪ್ರವೇಶಿಸುತ್ತೆ.
ಈ ಚಳಿಗಾಲದಲ್ಲಿ ಸಾಮಾನ್ಯವಾಗಿ ಕೊರತೆದ ಚಳಿಯಲ್ಲಿ ನಾವು ಹೊರಗಡೆ ಹೋಗಿರ್ತೀವಿ. ಮನೆ ಬರುವಾಗ ತಲೆನೋವು ಬಂದಿರುತ್ತೆ, ತಲೆಭಾರ ಬಂದಿರುತ್ತೆ, ಕಿವಿ ನೋವು ಬಂದಿರುತ್ತೆ, ಕಿವಿ ಒಳಗಡೆ ಹಿಂಸೆ ಆಗ್ತಾ ಇರುತ್ತೆ, ಮಲ್ಕೊಂಡಾಗ ಗುಯ್ ಅಂತ ಸೌಂಡ್ ಬರ್ತಿರುತ್ತೆ. ಅಂಥ ಟೈಮಲ್ಲಿ ಯಾವುದೇ ಡಾಕ್ಟರ್ ಹತ್ರ ಹೋಗೋಕ್ಕೆ ಟ ಸಮಯ ಇರೋದಿಲ್ಲ. ಅಂಥ ಸಮಯದಲ್ಲಿ ಸಣ್ಣ ಬೆಳ್ಳುಳ್ಳಿ ಎಸಳನ್ನು ಸಿಪ್ಪೆಯನ್ನು ಸುಲಿದು ಹತ್ತಿಯಲ್ಲಿ ರೋಲ್ ಮಾಡಿ ಎರಡು ಕಿವಿಗಳಿಗೆ ಇಟ್ಕೊಂಡ್ರೆ ಕಿವಿಯ ಒಳಗಡೆ ಇರುವಂತಹ ಎಲ್ಲೆಯ ಒಂಥರ ನಿರ್ವಾತ ಕ್ರಿಯೇಟ್ ಮಾಡುತ್ತದು. ಒಳಗಡೆ ಇರುವಂತಹ ಕೋಲ್ಡ್ ಇರ್ಬೋದು, ನೀರಿರ್ಬೋದು, ಎಲ್ಲವನ್ನು ತೆಗೆದುಹಾಕ್ಬಿಡುತ್ತೆ. ಹಾಗಾಗಿ ತಕ್ಷಣವೇ ಒಂದು ಗಂಟೆಯಲ್ಲಿ ನಿಮ್ಮ ಕಿವಿಯ ನೋವು ಕಡಿಮೆ ಆಗುತ್ತೆ. ಅಷ್ಟೇ ಅಲ್ಲ, ಕಿವಿ ನೋವು ಕಡಿಮೆ ಆಗಿ ಕಿವಿ ಉರಿ ಬರೋಕ್ಕೆ ಶುರು ಆಗುತ್ತೆ. ಅಷ್ಟು ಫಾಸ್ಟಾಗಿ ಆ ಬೆಳ್ಳುಳ್ಳಿ ವರ್ಕ್ ಮಾಡುತ್ತೆ ಬಂಧುಗಳೇ. ಮೆದುಳಿಗೆ ಬರೋಣ. ನಮ್ಮ ಇವಕ್ಕೆಲ್ಲ ಬರೀ ದೇಹಕ್ಕೆ ಆಯಿತು, ಮೆದುಳು ಶಕ್ತಿಯಾಗಿರ್ಬೇಕಲ್ವ. ಸಾಮಾನ್ಯ ಚಳಿಗಾಲದಲ್ಲಿ ಏನಾಗ್ಬಿಡುತ್ತೆ ಅಂದರೆ ನಮ್ಮ ಆ್ಯಕ್ಟಿವಿಟೀಸ್ ಕಡಿಮೆ ಆಗ್ತಾ ಹೋಗಿರುತ್ತೆ, ಹೊರಗಡೆ ತಿರುಗಾಡೋಕ್ಕಾಗೋದಿಲ್ಲ, ಕೂತ್ ಕಡೆನೇ ಕೂತಿರ್ತೀವಿ. ಹಾಗಾಗಿ ಮೆದುಳು ನಿಷ್ಕ್ರಿಯ ಆಗಿರುತ್ತೆ. ಯಾಕಂದರೆ ಬೇರೆ ಸಮಯದಲ್ಲಿ ವಾತಾವರಣಕ್ಕೆ ಅನುಸಾರವಾಗಿ ನಾವು ತಿರುಗಾಡ್ತಾ ಇರ್ತೀವಿ. ಚಳಿಗಾಲದಲ್ಲಿ ನಮ್ಮ ಆ್ಯಕ್ಟಿವಿಟೀಸು ಬರೀ ಇಂಡೋರ್ ಆಗಿರುತ್ತೆ. ಅಂಥ ಟೈಮಲ್ಲಿ ಏನು ಮಾಡಬೇಕು? ಸೇಬು. ಸೇಬು ನಿಮ್ಮ ಮೆದುಳಿನ ಶಕ್ತಿಯನ್ನು ಜಾಸ್ತಿ ಮಾಡುತ್ತೆ. ಹಾಗಾಗಿ ಸೇಬನ್ನು ಹೇಗೆ ಉಪಯೋಗಿಸ್ಬೇಕು? ಸಾಮಾನ್ಯವಾಗಿ ಎಲ್ಲ ಒಂದು ಆಯುರ್ವೇದಿಕ ಪುಸ್ತಕಗಳಲ್ಲಿ ಏನು ಹೇಳ್ತಾರೆ ಅಂತಂದರೆ ಸೇಬನ್ನು ಸಿಪ್ಪೆಯ ಸಹಿತ ತಿನ್ನಿ ಅಂತ. ಆದರೆ ಕೆಲವೊಂದು ಕೆಮಿಕಲ್ಗಳನ್ನು ಹಾಕಿ ಅದನ್ನು ಬೆಳೆಯೋದ್ರಿಂದ ಮೊದಲು ಅದರ ಸಿಪ್ಪೆಯನ್ನು ತೆಗೆದು ಆ ನಂತರ ಅದನ್ನು ಉಪಯೋಗಿಸೋದು ಬಹಳ ಒಳ್ಳೆಯದು. ಆದರೆ ಸೇಬನ್ನು ಉಪಯೋಗಿಸುವಾಗ ಒಂದು ವಿಶೇಷ ಮುತುವರ್ಜಿಯನ್ನು ನಾವು ಉಪಯೋಗಿಸಬೇಕು ಬಂಧುಗಳೇ. ಏನು ಅಂತಂದರೆ ಸೇಬು ಮತ್ತು ಆಲೂಗೆಡ್ಡೆ ಇವೆರಡೂ ಕೂಡ ಹೆಚ್ಚಿದ ಹತ್ತು ಹದಿನೈದು ನಿಮಿಷದಲ್ಲೇ ನಾವು ಅದನ್ನು ಸೇವನೆ ಮಾಡಬೇಕು. ಇಲ್ಲದವ್ರೆ ನಿಮಗೆ ಗೊತ್ತಿರುತ್ತೆ, ಅದರ ಮೇಲೆ ಒಂದು ರೀತಿಯ ಕಲರ್ ಫಾರ್ಮೇಷನ್ ಆಗಿಬಿಡುತ್ತೆ, ಕಂದು ಬಣ್ಣ ಬಂದ್ಬಿಡುತ್ತೆ, ಅದರಲ್ಲಿರುವಂಥ ಆಕ್ಸೈಡ್ ಫಾರಮ್ಮು ಡಿ ಆಕ್ಸಿಡೈಸ್ ಆಗಿಬಿಡುತ್ತೆ. ಅದು ನಮ್ಮ ದೇಹಕ್ಕೆ ಒಳ್ಳೆಯದಕ್ಕಿಂತ ತೊಂದರೆ ಉಂಟು ಮಾಡುತ್ತೆ. ಹಾಗಾಗಿ ಆಪಲ್ನ ಕಟ್ ಮಾಡಿದ್ಮೇಲೆ ಫ್ರೆಶ್ ಆಗಿ ಉಪಯೋಗಿಸ್ಬೇಕು. ಅವಾಗೇನು ಮಾಡುತ್ತೆ, ನೇರವಾಗಿ ನಮ್ಮ ಮೆದುಳಿನ ನರಗಳನ್ನು ಅದು ಪ್ರಚೋದನೆಗೊಳಿಸುತ್ತೆ. ಸಾಕಲ್ವಾ? ಈ ಐದು ಟಿಪ್ಸ್ಗಳೊಂದಿಗೆ ಇವತ್ತಿನ ಕಾರ್ಯಕ್ರಮವನ್ನು ಪರಸ್ ಪ್ರಾರಂಭ ಮಾಡ್ತಾಯಿದ್ದೀನಿ. ಏನು ಇವತ್ತಿನ ಕಾರ್ಯಕ್ರಮ? ಮನಸ್ಸು. ನಾನು ಆವಾಗಲೇ ಹೇಳಿದೆ, ನಾನು the science of mental health ಅಂತ. ಏನು ಸೈನ್ಸ್ ಆಫ್ ಮೆಂಟಲ್ ಅಂತಂದರೆ ನಮ್ಮ ಮಾನಸಿಕ ಆರೋಗ್ಯ ಚೆನ್ನಾಗಿದ್ದರೆ ನಮ್ಮ ದೈಹಿಕ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಹಾಗಾಗಿ ನಮ್ಮ ಒತ್ತು ನೂರಕ್ಕೆ ತೊಂಬತ್ತು ಭಾಗ ಮನಸ್ಸಿಗೆ ಸಂಬಂಧಪಟ್ಟಿದ್ದಾಗಿರಬೇಕು ಬಂಧುಗಳೇ. ಹಾಗಾಗಿ ಇವತ್ತಿನ ವಿಷಯ ಸಕಾರಾತ್ಮಕ ಮತ್ತು ನಕಾರಾತ್ಮಕ ಮನಸ್ಸು. ಏನಿದು ಸಕಾರಾತ್ಮಕ ನಕಾರಾತ್ಮಕ ಅಂತಂದರೆ ಪಾಸಿಟಿವ್ ಆ್ಯಂಡ್ ನೆಗೆಟಿವ್. ಹೌದು, ಮನಸ್ಸಲ್ಲೂ ಕೂಡ ಪಾಸಿಟಿವ್ ನೆಗೆಟಿವ್ ಅಂತ ಇದೆಯಾ? ಖಂಡಿತ ಇದೆ. ಯಾಕಂದರೆ ಸಾಮಾನ್ಯವಾಗಿ ನಾವು ಲೋಕದಲ್ಲಿ ಏನು ಮಾಡ್ತೀವಿ, ಬೇಕಾದ್ರೆ ಯಾರದ್ದು ಇನ್ನೊಬ್ಬರ ಥರ ಮಾತಾಡ್ತಿರುವಾಗ ಅಥವಾ ಒಂದು ಟಿ ವಿ ನೋಡುವಾಗ ಅಥವಾ ಹತ್ತು ಜನಗಳ ಹತ್ರ ಡಿಸ್ಕಷನ್ ಮಾಡ್ತಿರೋ ಟೈಮಲ್ಲಿ ನಮಗೆ ಬರುವಂತಹ ವಿಷಯಗಳಲ್ಲಿ ನೆಗೆಟಿವ್ ವಿಷಯಗಳನ್ನೇ ಮನಸ್ಸು ಬಹಳ ಬೇಗ ಅಟ್ರ್ಯಾಕ್ಟ್ ಮಾಡುತ್ತೆ.
ದೂರದಲ್ಲಿ ಯಾರೋ ಒಬ್ಬರು ಹೋಗ್ತಿರ್ತಾರೆ, ಒಂದು ಗಂಟೆ ಒಂದು ಪ್ರವಚನ ಕೇಳೋಣ ಅಂತ ಅಂದ್ಬಿಟ್ಟು ಎಲ್ಲ ಕೇಳ್ತಾ ಇರ್ತೀರ. ಆದರೆ ಪ್ರವಚನದಲ್ಲಿ ನೋಡ್ತಿರೋ ಟೈಮಲ್ಲಿ ಯಾರೋ ಒಬ್ಬರು ತಲೆ ಸುತ್ತಲೂ ಬಂದು ಬಿದ್ದಿರ್ತಾರೆ. ನಮ್ಮ ಮೈಂಡು ಎಷ್ಟು ಬೇಗ ಅದನ್ನು ಅಟ್ರಾಕ್ಟ್ ಮಾಡುತ್ತೆ ಅಂದರೆ, ಆ ಒಂದು ಗಂಟೆ ಪ್ರವಚನವನ್ನು ಕೇಳಿದ್ದು ನಮ್ಮ ತಲೆ ಒಳಗಡೆ ಹೋಗಿರೋದಿಲ್ಲ. ಆದರೆ ಯಾರೋ ಒಬ್ಬ ತಲೆ ಸುತ್ತಲಿ ಬಿದ್ದ, ಅದು ನಮ್ಮ ಮೈಂಡಿಗೆ ಬಹಳ ಬೇಗ ರೆಕಾರ್ಡ್ ಆಗುತ್ತೆ. ಕಾರಣ ಇಷ್ಟೇ, ನಮ್ಮ ಮೆದುಳಿನಲ್ಲಿರುವಂತಹ ಒಂದೊಂದು ಸಣ್ಣ ಸಣ್ಣ ಸೆನ್ಸರಿ ನರ್ವ್ಸ್ ಇದೆಯಲ್ಲ, ಅದು ಸೆನ್ಸರ್ಸ್ ಇದ್ದಂಗೆ ಅದು ಅದು ಬಹಳ ಬೇಗ ಈ ನೆಗೆಟಿವ್ ವಿಷಯಗಳನ್ನು ಅಟ್ರ್ಯಾಕ್ಟ್ ಮಾಡಿಬಿಡುತ್ತೆ. ಎಷ್ಟೋ ಸತಿ ಹತ್ತು ಒಳ್ಳೆಯ ಕೆಲಸ ಮಾಡಿದರೂ ಕೂಡ ಒಂದು ತಪ್ಪು ಮಾಡಿದಾಗ ಆ ಒಂದು ತಪ್ಪನ್ನೇ ಜನ, ಸೊಸೈಟಿ, ಈ ಸಮಾಜ ಎತ್ತಿ ಆಡುತ್ತೆ ಬಂಧುಗಳೇ. ಹಾಗಾಗಿ ಇವತ್ತು ಒಂದು ಹುಡುಗ ಇರ್ಬೋದು, ಮಗುವಿನಿಂದ ತಗೊಳ್ಳೋಣ, ಹತ್ತು ಸಬ್ಜೆಕ್ಟಲ್ಲಿ ಒಂದು ಸಬ್ಜೆಕ್ಟಲ್ಲಿ ಫೇಲ್ ಆಗಿರ್ತಾನೆ, ಒಂಬತ್ತು ಸಬ್ಜೆಕ್ಟಲ್ಲಿ ಒಳ್ಳೆಯ ಒಳ್ಳೆಯ ಅಂಕಗಳನ್ನು ತೊಗೊಂಡಿರ್ತಾನೆ. ಆದರೆ ನಾವೇನು ಮಾಡ್ತೀವಿ, ಆ ಒಂಬತ್ತು ಸಬ್ಜೆಕ್ಟಲ್ಲಿ ಒಳ್ಳೆಯ ಅಂಕಗಳನ್ನು ತೊಗೊಂಡಿರ್ತಾನಲ್ಲ, ಅದರ ಬಗ್ಗೆ ನಾವು ಹೊಗಳೋದೇ ಇಲ್ಲ. ಆ ಒಂದನಲ್ಲಿ ಕಡಿಮೆ ತೊಗೊಂಡಿರ್ತಾನಲ್ಲ, ಓ ಇದರಲ್ಲಿ ಕಡಿಮೆ ತೊಗೊಂಡ್ಬಿಟ್ಯಾ, ಅದರ ಬಗ್ಗೆನೇ ನಾವು ಮಾತಾಡಿ ಮಾತಾಡಿ ಘೋರ ಪಾಪ ಮಾಡಿದಾನೆ ಅನ್ನೋ ಥರದಲ್ಲಿ ನಾವು ಕಾಮೆಂಟ್ ಮಾಡ್ತೀವಿ. ಅದು ಮಕ್ಕಳಿಗಾಯಿತು. ಟೀನೇಜ್ ತಕ್ಷಣವೇ ಯಾವುದೋ ಒಂದು ಹುಡುಗನೋ ಹುಡುಗಿನೋ ಹೊರಗಡೆ ಹೋಗಿ ಮಾತಾಡ್ತಾ ಇರ್ತಾರೆ. ಅವರು ಮನೆ ಕೆಲಸ ಮಾಡ್ತಿರ್ತಾರೆ, ಓದ್ತಾ ಇರ್ತಾರೆ, ಮನೆಗೆ ಸಹಾಯ ಮಾಡ್ತಿರ್ತಾರೆ, ಎಲ್ಲ ರೀತಿಯ ಸಹಕಾರಗಳನ್ನು ಕೊಡ್ತಾ ಇರ್ತಾರೆ. ಆದರೆ ಯಾವುದೋ ಒಂದು ಸಣ್ಣ ತಪ್ಪು ಹಿಡ್ಕೊಂಡ್ಬಿಟ್ಟು ಅವರು ಇಡೀ ಜೀವನದಲ್ಲಿ ಅವರೊಂದು ದೊಡ್ಡ ಕ್ರಿಮಿನಲ್ ತಪ್ಪು ಮಾಡ್ತಾ ಇದ್ದಾರೇನೋ ಅನ್ನೋ ಥರದಲ್ಲಿ ನಾವು ಕಾಮೆಂಟ್ಸ್ಗಳನ್ನು ಮಾಡ್ತಾ ಹೋಗ್ತೀವಿ ಬಂಧುಗಳೇ. ಅದೇನಾಗುತ್ತಂದರೆ ಕಾಮೆಂಟ್ಸು ಕಾಮೆಂಟ್ಸ್ಗಳಾಗೇ ಉಳಿಯೋದಿಲ್ಲ. ಅವರ ಮನೆಯ ಮನಸ್ಸಿನ ಸುಪ್ತ ಪ್ರಜ್ಞೆಯಲ್ಲಿ, ಆ ಮನಸ್ಸು ಅನ್ನೋದೇ ಒಂದು ಮನೆ, ಒಳ ಮನೆ ಅದು, ಅದರೊಳಗೆ ಹೋದಾಗ ಏನಾಗುತ್ತೆ, ಪಾಪ ಪ್ರಜ್ಞೆ ಕಾಡ್ತಾ ಇರುತ್ತೆ ಆ ವ್ಯಕ್ತಿಗಳಿಗೆ. ಅದು ಮುಂದೊಂದು ದಿನದಲ್ಲಿ ಅವರ ಆರೋಗ್ಯದ ಮೇಲೆ ಪರಿಣಾಮಗಳನ್ನು ಬೀರುತ್ತೆ ಬಂಧುಗಳೇ. ಉದಾಹರಣೆಗೆ ಮನೆಯಲ್ಲಿ ಯಾವ್ದಾದ್ರು ಒಂದು ಮಗುನ ನೀವು ಪದೇ ಪದೇ ವಿಮರ್ಶೆ ಮಾಡ್ತಾಯಿರಿ, ಬೈತಾಯಿರಿ, ಆ ಕ್ಷಣಕ್ಕೆ ಅದು ಚೆನ್ನಾಗಿರುತ್ತೆ ನೋಡೋರಿಗೆ. ಹೌದು, ನಮ್ಮ ಮಕ್ಕಳನ್ನು ನಾವು ತಿದ್ದದೆ ಬೇರೆಯವ್ರು ಯಾರು ತಿತ್ತಾರೆ ಅಂತ ಒಂದು ನಾವು ಹೇಳ್ತೀವಿ. ಆದರೆ ತಿದ್ದುವುದು ಹಾಗಲ್ಲ. ಆ ರೀತಿ ತಿದ್ದಾಗ ಏನತ್ತೆ, ಆ ಕ್ಷಣಕ್ಕೆ ಅದು ಸಬ್ಸೈಡ್ ಆಗಿರ್ಬೋದು. ಆದರೆ ಮುಂದೊಂದು ದಿನ ಅದೇನೇ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಗಳಾಗಿ ಮುಂದೊಂದು ದಿನ ಅದು ಹೊರಕ್ಕೆ ಬರುತ್ತೆ ಬಂಧುಗಳೇ. ಹಾಗಾಗಿ ಇವತ್ತು ನಮ್ಮ ಕ್ಲಿನಿಕ್ಕಿಗೆ ಬರುವಂತಹ ಎಷ್ಟೋ ಜನಗಳನ್ನು ನಾವು ಅನಲೈಸ್ ಮಾಡ್ತಾಯಿದ್ದೀವಿ. ನೋಡ್ತಾ ಇದ್ದಾಗ ಆಲ್ಮೋಸ್ಟ್ ಆಲ್ ಈ ಸೈಕೋಸೊಮ್ಯಾಟಿಕ್ ಪ್ರಾಬ್ಲಮ್ಗಳು ಬರೋಕ್ಕೆ ಕಾರಣ ಮನೆಯಲ್ಲಿರುವಂತಹ ತಂದೆ ತಾಯಿಗಳಿರ್ಬೋದು, ಅಣ್ಣ ತಮ್ಮಂದಿರಿರ್ಬೋದು, ಅವರೇ ಮೊದಲು ಕಾರಣ. ಅವರುಗಳು ಮನೆಯಲ್ಲಿ ಯಾವ ರೀತಿ ಮಕ್ಕಳನ್ನಿರ್ಬೋದು, ಅಣ್ಣ ತಮ್ಮ ದೊಡ್ಡ ದೊಡ್ಡ ಮಕ್ಕಳಿರ್ಬೋದು, ಅಣ್ಣ ತಮ್ಮಂದಿರು ಅವರು ಸಹಕರಿಸ್ತಾರೆ, ವ್ಯವಹಾರ ಮಾಡ್ತಾರೆ. ಅದು ಮನೆಯಲ್ಲಿರುವಂತಹ ಪ್ರತಿಯೊಬ್ಬರ ಮೇಲೂ ಕೂಡ ಅದು ಇಂಪ್ಯಾಕ್ಟ್ ಆಗ್ತಾ ಹೋಗುತ್ತೆ. ಇವತ್ತು ಎಲ್ಲ ಕಾಯಿಲೆಗಳಿಗೂ ಅದೇ ಕಾರಣ ಆಗ್ತಾ ಇದೆ. ಹಾಗಾಗಿ ಈ ಸಕಾರಾತ್ಮಕ ನಕಾರಾತ್ಮಕ ಅನ್ನೋದನ್ನು ಒಂದು ದೊಡ್ಡ ವಿಷಯನೇ ತಗೋಬೇಕೀಗ. ಈಗ ನಕಾರಾತ್ಮಕ ಅಂದರೆ ಏನು? ಸಾಮಾನ್ಯವಾಗಿ ಹೀಯಾಳಿಸೋದು, ನೀ ಸರಿ ಇಲ್ಲ ಅಂತ ಬರೀ ಕಾಮೆಂಟ್ಸ್ ಮಾಡೋದು, ವಿಮರ್ಶೆ ಮಾಡೋದು, ಅದು ನಕಾರಾತ್ಮಕ.
ಅದರಿಂದ ಏನಾಗ್ತಾ ಹೋಗುತ್ತೆ, ಯಾವಾಗ ಒಬ್ಬ ಮನುಷ್ಯನಲ್ಲಿ ನಾವು ಪ್ರತಿ ಕ್ಷಣ ಕೂಡ ಅವನೊಬ್ಬ ಡಲ್ ಹೆಡ್ಡೆಡ್ ಫೂಲೇ ಇರ್ಬೋದು, ಪದೇ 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 ಅವನ್ನ ನೀನು ಫೋಲ್ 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 ಅಂತ ಹೇಳ್ತಾ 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 ಅವನ ಮೈಂಡಿಗೆ ಅದು ಇಂಪ್ರಿಂಟ್ ಆಗಿಬಿಡುತ್ತೆ. ನಾವು ಅಂದ್ಬಿಡ್ತೀವಿ, ನಾವು ಅಂದ್ಬಿಟ್ರೆ ಏನು ಮಹಾ ಆಗ್ಬಿಡುತ್ತೆ ಅಂತ. ನಿಜ, ಹೊರಗಿನ ಮನಸ್ಸು ಮತ್ತು ಒಳಗಿನ ಮನಸ್ಸು ಅಂತ ಎರಡಿದೆ ಅಂತ ನಿಮಗೆ ಗೊತ್ತಿದೆ. ಹೊರಗಿನ ಮಹಾ ಮನಸ್ಸಿನಲ್ಲಿ ನಾವು ವ್ಯವಹಾರಗಳನ್ನು ಮಾಡ್ತೀವಿ. ಯಾವುದೋ ಒಂದು ವ್ಯಕ್ತಿಯ ಮನೆಯಲ್ಲಿ ತಂದೆ ತಾಯಿ ಇರ್ಬೋದು, ಸಮಾಜ ಇರ್ಬೋದು, ಸ್ಕೂಲ್ ಟೀಚರ್ ಇರ್ಬೋದು, ಆಫೀಸ್ ಬಾಸ್ ಇರ್ಬೋದು. ಅಂದಾಗ ಏನಾಗುತ್ತೆ, ಅದು ನಮಗೆ ಒಂದು ಅನುಭವವಾಗುತ್ತೆ. ಆ ಅನುಭವ ಹಾಗೆ ಉಳಿಯೋದಿಲ್ಲ. ಅವತ್ತೊಂದು ದಿವಸ ನಾವು ಬೇಜಾರು ಮಾಡಿಕೊಂಡು ಸುಮ್ಮನಾಗ್ಬಿಟ್ಟಿರ್ತೀವಿ, ಮಾರನೇ ದಿವಸ ಸೊರಗಿ ಹೋಗಿರ್ತೀವಿ. ಆದರೆ ಅದರ ಇಂಪ್ರಿಂಟು ನಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಮೇಲೆ ಬ್ಲೂ ಪ್ರಿಂಟ್ ಥರ ರೆಕಾರ್ಡ್ ಆಗಿರುತ್ತೆ ಬಂಧುಗಳೇ. ಅದನ್ನೇ ಒಂದು ಸೂಕ್ಷ್ಮವಾಗಿ ಚಿತ್ರಗುಪ್ತನ ವರದಿ ಅಂತ ಹೇಳೋದು ವಾಡಿಕೆ. ಸಾಮಾನ್ಯವಾಗಿ ನಮ್ಮ ಜೀವನದಲ್ಲಿ ನಡೆಯುವಂತಹ ಎಲ್ಲ ಘಟನೆಗಳು ಕೂಡ ಹೊರ ಮನಸ್ಸಿನಲ್ಲಿ ಕಾನ್ಷಿಯಸ್ ಮೈಂಡಲ್ಲಿ ಏನೇನು ಅನುಭವಗಳು ನಮಗಾಗ್ತಾ ಇರುತ್ತಲ್ಲ, ಅದು ಸಬ್ಕಾನ್ಷಿಯಸ್ ಮೈಂಡಲ್ಲಿ same as it is blue printer ಆಗಿ ರೆಕಾರ್ಡ್ ಆಗಿರುತ್ತೆ. ಹೀಗೆ ರೆಕಾರ್ಡ್ ಆಗಿರುವಂತಹ ನಕಾರಾತ್ಮಕಗಳು ಮುಂದೊಂದು ದಿನ ನಾವು ಅದೇ ಸಂದರ್ಭಗಳು ಬಂದಾಗ ಅದು ಹೊರಬಂದು ನಾವು ಮಾಡುವಂತಹ ಮಾತುಕತೆ ಇರ್ಬೋದು, ನಮ್ಮ ಕೃತಿಗಳಿರ್ಬೋದು, ಪ್ರತಿಯೊಂದರಲ್ಲೂ ಕೂಡ ಆ ನೆಗೆಟಿವ್ ಆ್ಯಟಿಟ್ಯೂಡ್ ಇರುತ್ತೆ. ಯಾವಾಗ ಮನೆಯಲ್ಲಿ ಯಾವುದೇ ಒಂದು ವ್ಯಕ್ತಿಯನ್ನು ಏನಾದ್ರು ಕೆಲಸ ಮಾಡುವಾಗ, ಓ ನಿನಗೆ ಮಾಡೋಕ್ಕೆ ಬರಲ್ಲ ಬಿಡು, ನಾನೇ ಮಾಡ್ತೀನಿ, ಅಥವಾ ನೀನು ಚಿಕ್ಕವನು ಬಿಡು, ನಾನೇ ಮಾಡ್ತೀನಿ, ಈ ರೀತಿ ನೆಗೆಟಿವ್ ನಾವು ವಿಷಯಗಳನ್ನು ಹೇಳಿದಾಗ ಆ ಸಂದರ್ಭದಲ್ಲಿ ಓ ಅವ್ರನ್ನ ಸಹಾಯ ಮಾಡ್ತಾಯಿದ್ದೀವಿ ಅಂತ ನಾವು ಅನ್ಕೋತೀವಿ. ಆದರೆ ಮುಂದೊಂದು ದಿನ ಅದೇ ಆ ಮನುಷ್ಯನಿಗೆ ದೊಡ್ಡ ಘೋರ ತೊಂದರೆಗಳನ್ನು ಉಂಟು ಮಾಡುತ್ತೆ ಒಂದು ಕಡೆ. ಹಾಗಾದ್ರೆ ಹೇಗಿರಬೇಕು ನಕಾರಾತ್ಮಕಗಳು? ಹೇಗೆ ಅಂತಂದರೆ ವಿಮರ್ಶೆ, ಟೀಕೆ ಅವೆಲ್ಲ ಪಾಸಿಟಿವ್ ಆಗಿರಬೇಕು. ಮಾಡಬೇಕು ಟೀಕೆನ, ಟೀಕೆಯನ್ನೇ ಕೂಡ ಪಾಸಿಟಿವ್ ಆಗಿ ಕೂಡ ಮಾಡ್ಬೋದು. ಅದು ಒಂದು ಆರ್ಟ್, ಅದೊಂದು ಕಲೆ. ಎಷ್ಟೋ ಜನ ಮನೆಗಳಲ್ಲಿ ಈಗ ಮಗು ತಪ್ಪು ಮಾಡ್ತಿರ್ತಾರೆ, ತಪ್ಪು ಮಾಡ್ದೇ ತಮಾಷೆಯಾಗಿ ಸಕಾರಾತ್ಮಕವಾಗಿ ಟೀಕೆ ಮಾಡ್ತಾರೆ ಬಂಧುಗಳೇ. ಏನದು ಸಕಾರಾತ್ಮಕ ಟೀಕೆ? ಟೀಕೆನ ಅದರಲ್ಲಿ ಸಕಾರಾತ್ಮಕ, ಪಾಸಿಟಿವ್, ನೆಗೆಟಿವ್ ಅಂತ ಇದೆಯಾ ಅಂತ ನೀವು ಕೇಳ್ಬೋದು. ಖಂಡಿತ ಇದೆ. ಈಗ ನೋಡಿ, ಒಂದು ಉದಾಹರಣೆಗೆ ಮಗು ನಾವಲ್ಲ ಹೇಳಿದೆ ಹತ್ತು ಸಬ್ಜೆಕ್ಟಲ್ಲಿ ಒಂದು ಸಬ್ಜೆಕ್ಟಲ್ಲಿ ಮಾತ್ರ ಕಡಿಮೆ ತೊಗೊಂಡಿರ್ತಾನೆ, ಇನ್ನು ಒಂಬತ್ತರಲ್ಲಿ ಪರವಾಗಿರಲ್ಲ. ಅಂತಹ ಸಂದರ್ಭದಲ್ಲಿ ಟೀಕೆ ಮಾಡುವಾಗ ಅವನು ಒಂದು ಸಬ್ಜೆಕ್ಟ್ ಬಗ್ಗೆ ಟೀಕೆ ಮಾಡುವ ಬದಲು ಒಂಬತ್ತರಲ್ಲಿ ತೆಗೆದಿದೀಯಾ, ಇನ್ನು ಒಂದರಲ್ಲಿ ತಾನೇ, ಮುಂದಿನ ಎಕ್ಸಾಮಲ್ಲಿ ಅದನ್ನು ಮಾಡಿಬಿಡೋ, ಬ್ಯೂಟಿಫುಲ್, ಎಕ್ಸಲೆಂಟ್, ಈ ರೀತಿ ಬರಬೇಕು. ಯಾವಾಗ ನಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕ ಮಾತುಗಳು ಬರುತ್ತವೋ ಆವಾಗ ಅವನಿಗೆ ಆಗಲೇ ನೋವಾಗಿರುತ್ತೆ, ನಾ ಕಡಿಮೆ ತೊಗೊಂಡಿದ್ದೀನಲ್ಲ ಅಂತ. ನಿಮ್ಮ ಮುಂದೆ ಹೇಳುವಾಗಲೇ ಅರ್ಧ ಕುಗ್ಗಿರ್ತಾನೆ. ಅದನ್ನು ಇನ್ನೂ ಕುಗ್ಗಿಸುವ ಬದಲು ಸಕಾರಾತ್ಮಕವಾಗಿ ನಾವು ಮಾತಾಡಿದಾಗ ಅದು ಅವನ ಹೊರ ಮನಸ್ಸಿನಿಂದ ಒಳ ಮನಸ್ಸಿಗೆ ಹೋಗಿ ಅಲ್ಲಿ ಸುಪ್ತ ಪ್ರಜ್ಞೆಯಲ್ಲಿ ರೆಕಾರ್ಡ್ ಆಗುತ್ತೆ. ಮುಂದೆ ಒಂದು ಪರೀಕ್ಷೆಯ ಟೈಮಲ್ಲಿ ಅವನು ಹೌದು ನಾನು ಒಂಬತ್ತರಲ್ಲಿ ಚೆನ್ನಾಗಿ ಮಾಡಿದ್ದೆ, ಇನ್ನೊಂದರಲ್ಲಿ ಮಾಡೋದು ಏನು ಕಷ್ಟ ಇದೆ ಅಂತ ಅಂದ್ಕೊಳ್ಳೋಂತಹ ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಬರುತ್ತೆ.
ಮನುಷ್ಯನಲ್ಲಿ ಯಾವಾಗಲೂ ಕೂಡ ಲೈಫಿನ ಆಲ್ಟಿಟ್ಯೂಡ್ ಜಾಸ್ತಿ ಆಗಬೇಕು ಅಂತಂದರೆ ನಮ್ಮ ಆ್ಯಟಿಟ್ಯೂಡ್ ಚೇಂಜ್ ಆಗಲೇಬೇಕು. ಎಲ್ರಿಗೂ ಗೊತ್ತಿರುತ್ತೆ. ಆದರೆ ನಾವು ಮಾಡ್ತಿರೋದೇನು ಅಂತಂದರೆ ಮನೆಯ ಲೆವೆಲಲ್ಲೇ, ಮನೆಯೇ ಮೊದಲ ಪಾಠಶಾಲೆ ಅಂತ ಹೇಳ್ತೀವಿ. ನಾವು ತಂದೆ ತಾಯಿಗಳಿರ್ಬೋದು, ಮನೆಯ ಹಿರಿಯರಿರ್ಬೋದು, ನಾವು ಮಾಡುವ ಆಡುವ ಪ್ರತಿಯೊಂದು ಮಾತುಗಳನ್ನು ನಾವು ವಿಮರ್ಶೆ ಮಾಡಿದಾಗ ಅದು ಕಂಪ್ಲೀಟ್ ಒಂದು ಡಿಜಿಟಲ್ ರೆಕಾರ್ಡಿಂಗ್ ಥರ ಮನೆಯಲ್ಲಿರುವಂತಹ ಪ್ರತಿಯೊಬ್ಬರಲ್ಲೂ ಕೂಡ ಅದು ರೆಕಾರ್ಡ್ ಆಗ್ತಾ ಇರುತ್ತೆ. ಬಂಧುಗಳೇ, ಯೋಚನೆ ಮಾಡ್ಬೇಕು ನಾವು. ಯಾಕಂದರೆ ನಮ್ಮ ಜೀವನ ಒಂದಾಯಿತು, ಅಟ್ಲೀಸ್ಟ್ ಮುಂದೆ ಬೇರೆಯವರಿಗೆ ಸಕಾರಾತ್ಮಕವಾಗಿ ಮಾತಾಡೋದನ್ನು ಕಲಿಯೋಣ. ನಮ್ಮನ್ನು ನಾವೇ ವಿಶ್ಲೇಷಣೆ ಮಾಡ್ಕೊಳ್ಳುವಂತಹ ಒಂದು ಶಕ್ತಿ ನಮಗಿದೆ. ಯಾಕಂದರೆ ನಾವು ಕೆಲವು ಪುಸ್ತಕಗಳನ್ನು ಓದ್ತೀವಿ, ಗ್ಯಾಜೆಟ್ಗಳನ್ನು ಕೇಳ್ತೀವಿ, ಟಿ ವಿ ಪ್ರೋಗ್ರಾಮ್ಗಳನ್ನು ನೋಡ್ತೀವಿ. ಹಾಗಾಗಿ ಸಕಾರಾತ್ಮಕ ಭಾವನೆ ಅಂದರೆ ಏನು ಅಂತ ನಮಗೆ ಗೊತ್ತಿರುತ್ತೆ. ಗೊತ್ತಿದ್ದು ಗೊತ್ತಿದ್ದು ನಾವು ತಪ್ಪು ಮಾಡಿದಾಗ ಏನಾಗುತ್ತೆ, ಅದು ನಮ್ಮಿಂದ ಕೇಳಿಸಿಕೊಳ್ಳುವ ವ್ಯಕ್ತಿಗಳಿಗಷ್ಟೇ ಅಲ್ಲ, ಮನೆ ಮ ಮಂದಿಗಳಿಗಷ್ಟೇ ಅಲ್ಲ, ನಮ್ಮ ಹೆಲ್ತ್ ಮೇಲೆ ಕೂಡ ಪರಿಣಾಮ ಬೀರ್ತಾ ಇರುತ್ತೆ. ಕೆಲವ್ರು ನೋಡಿ ಊಟ ತಿಂಡಿ ಎಲ್ಲ ಚೆನ್ನಾಗಿ ಮಾಡಿರ್ತಾರೆ, ಪೆನ್ಷನ್ ದುಡ್ಡು ಬರ್ತಾ ಇರುತ್ತೆ, ಬ್ಯಾಂಕಲ್ಲಿ ದುಡ್ಡಿರುತ್ತೆ, ಎಲ್ಲ ಇರುತ್ತೆ. ಆದರೂ ಕೂಡ ಯಾರು ಬಂತು ಅಂದರೆ ಅಯ್ಯೋ ನಂಗೆ ಆರೋಗ್ಯನೇ ಸರಿ ಇಲ್ಲ, ಅಯ್ಯೋ ನನ್ನ ಲೈಫೇ ಚೆನ್ನಾಗಿಲ್ಲ, ಜೀವನ ಕಳೆಯೋದೇ ಬೇಜಾರು ಅಂತ ಯಾವಾಗಲೂ ಗೋಳಾಡ್ತಾನೇ ಇರ್ತಾರೆ. ಇದೇನಾಗಿರುತ್ತೆ, ಒಂದು ವ್ಯಕ್ತಿ ಯಾವಾಗ ನೆಗೆಟಿವ್ ಆಗೇ ಥಿಂಕ್ ಮಾಡ್ತಾ ಇರ್ತಾನೆ, ಆ ಮನುಷ್ಯನ ಸ್ವಭಾವನ ಅವಲೋಕನ ಮಾಡಿದಾಗ ಅವನ ಜೀವನವಿಡೀ ಇನ್ನೊಬ್ಬರನ್ನು ಕಾಮೆಂಟ್ಸ್ ಮಾಡೋದು, ವಿಮರ್ಶೆ ಮಾಡೋದು, ಅವರು ಸರಿ ಇಲ್ಲ ಇವರು ಸರಿ ಇಲ್ಲ ಅಂತ ಹೇಳೋದು, ಈ ರೀತಿಯೇ ಸಾಗಿ ಬಂದಿರುತ್ತೆ ಅವನ ಜೀವನ. ಹಾಗಾಗಿ ಅವನ ಲೈಫು ಕೂಡ ಹೇಳಿ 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 ಅವನ ಜೀವನದಲ್ಲೂ ಕೂಡ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಅದು ರೆಕಾರ್ಡ್ ಆಗಿ ಹೋಗಿರುತ್ತೆ ಬಂಧುಗಳೇ. ಹಾಗಾಗಿ ನಾವು ಮಾಡಬೇಕಾಗಿರೋದಿಷ್ಟೇ, ಪ್ರತಿ ಕ್ಷಣದಲ್ಲೂ ಕೂಡ ನಮ್ಮನ್ನು ನಾವು ಅವಲೋಕನೆ ಮಾಡ್ಕೋಬೇಕು. ನನ್ನ ಬಾಯಿಂದ ಬರ್ತಿರುವಂತಹ ಒಂದೊಂದು ಮಾತು ಕೂಡ ಮುತ್ತು ಇದ್ದಂಗೆ. ಹಾಗಾಗಿ ನಾವು ಮಾತಾಡುವಂತಹ ಪ್ರತಿಯೊಂದು ಮಾತುಗಳು ಕೂಡ ಸಕಾರಾತ್ಮಕವಾಗಿರಲಿ. ಇನ್ನೊಬ್ಬರಿಗೆ ಅದನ್ನು ಟೀಕೆ ಆದರೂ ಕೂಡ ಅದನ್ನು ಸಕಾರಾತ್ಮಕವಾಗಿ ಮಾಡಿದಾಗ ಏನಾಗುತ್ತೆ, ಆ ಮನುಷ್ಯ ನಮ್ಮ ಅವರ ಸಂಬಂಧಗಳು ಕೂಡ ಹಾಳಾಗೋದಿಲ್ಲ. ಇವತ್ತು ಸಮಾಜದಲ್ಲಿ ಎಷ್ಟೋ ಜನ ಸಂಬಂಧಗಳು ಹಾಳಾಗೋದಕ್ಕೆ ಕಾರಣ ಈ ನಕಾರಾತ್ಮಕ ಸ್ವಭಾವನೆ. ಯಾವಾಗ ನಾವು ನಮ್ಮಲ್ಲಿ ಬದಲಾವಣೆಯನ್ನು ತಂದ್ಕೋತೀವೋ, ಒಂದು ಸ ಒಂದು ಗಾದೆ ಇದೆ, ಸಾಮಾನ್ಯವಾಗಿ ಏನೇ ಬದಲಾವಣೆ ಆಗಬೇಕಾದ್ರೆ ಜ ಬದಲಾವಣೆಯೇ ಜಗದ ನಿಯಮ ಅಂತ. ಈ ಜಗ ಮುಂದುವ ಜಗತ್ತು ಮುಂದುವರಿಬೇಕು ಅಂತಂದರೆ ಬದಲಾವಣೆ ಆಗಲೇಬೇಕು. ಯಾವಾಗ ನಾವು ನಮ್ಮ ಮನಸ್ಥಿತಿಯನ್ನು, ನಾವು ಮಾತನಾಡುವ ಶೈಲಿಯನ್ನು ಬದಲಾವಣೆ ಮಾಡ್ಕೋತೀವಿ, ನಮ್ಮ ಮಾತಿನಲ್ಲಿ ಇವನು ರಾತ್ರಿ ಹನ್ನೆರಡು ಗಂಟೆ ನಿದ್ದೆಗಣ್ಣಲ್ಲಿ ಕರೆದಾಗಲೂ ಕೂಡ ಬೈಯೋದು ಬದಲು ಇವಾಗ ರಾತ್ರಿ ಹನ್ನೆರಡು ಗಂಟೆ ಮಲಗಿರ್ತೀರಪ್ಪ ನೀವು, ಉದಾಹರಣೆಗೆ ಮಲಗಿರೋ ಟೈಮಲ್ಲಿ ಯಾರೋ ಬಂದು ಏಳಿಸ್ತಾರೆ, ತುಂಬ ನಿದ್ದೆ ಬಂದ್ಬಿಟ್ಟಿರುತ್ತೆ. ಅಂಥ ಟೈಮಲ್ಲಿ ನೀವು ಬೈಬಾರ್ದು. ನೀವು ಬೈಯೋಬಿಟ್ಟು ಏನಪ್ಪ ನನ್ನ ನಿದ್ದೆಗೆಡಿಸಿ ನೀನು ತಮಾಷೆ ತ ಖುಷಿ ತಗೋತಾ ಇದೆಯಾ, ಈ ರೀತಿ ಸಕಾರಾತ್ಮಕವಾಗಿ ಮಾತಾಡಿ ಬೈಯೋದಕ್ಕಿಂತ. ಆವಾಗ ನಿಮ್ಮ ಬಿ ಪಿ ಕೂಡ ರಾಜ್ ಜಾಸ್ತಿ ಆಗೋದಿಲ್ಲ, ಶುಗರ್ ಲೆವೆಲ್ಲು ಕರೆಕ್ಟಾಗಿರುತ್ತೆ. ಹಾಗೆ ನಿಮ್ಮ ಒಳಗಿನ ಮನಸ್ಸು ಉದ್ರೇಕಗೊಳ್ಳೋದಿಲ್ಲ. ಯಾವಾಗಲೂ ಜೀವನದಲ್ಲಿ ವೇಗ ವೇಗವಾಗಿ ಸಾಗಬೇಕು ಅನ್ನುವಂತಹ ಅಭಿಲಾಷೆ ನಿಮಗಿದ್ದರೆ, ಜೀವನದಲ್ಲಿ ಸಾಧನೆ ಮಾಡಬೇಕು ಅಂತಿದ್ದರೆ, ಜೀವನದಲ್ಲಿ ಹತ್ತು ಜನಗಳನ್ನು ನಿಮ್ಮ ಅಟ್ರಾಕ್ಷನ್ ಮಾಡಬೇಕು ಅಂತ ಇದ್ದರೆ ನಿಮ್ಮ ಒಳ ಮನಸ್ಸು ಸಮಾಧಾನವಾಗಿರಬೇಕು. ನಿಮ್ಮ ಒಳ ಮನಸ್ಸು ಸಮಾಧಾನವಾಗಿರಬೇಕು ಅಂದರೆ ಅದು ಉದ್ರೇಕ ಆಗಬಾರದು. ಯಾವಾಗ ಮನಸ್ಸು ಉದ್ರೇಕಗೊಳ್ಳದೆ ಸಮಾಧಾನದಿಂದ ಶಾಂತಿಯುತವಾಗಿರುತ್ತೋ, ಒಳ್ಳೆ ಸಮುದ್ರದ ಥರ, ಆವಾಗೇನಾಗುತ್ತೆ, ಕಂಪ್ಲೀಟು ನಿಮ್ಮಲ್ಲಿ ಸಕಾರಾತ್ಮಕ ಭಾವನೆ ಜಾಸ್ತಿ ಬರುತ್ತೆ. ಜನಗಳು ನಿಮ್ಮ ಮಾತುಗಳಿಗೆ ಅಟ್ರಾಕ್ಟ್ ಆಗ್ತಾರೆ, ನಿಮ್ಮ ಮಾತುಗಳನ್ನು ಕೇಳ್ತಾರೆ, ನಿಮಗೆ ಒಂದು ಮಾತಿಗೆ ಒಂದು ವ್ಯಾಲ್ಯೂ ಬರುತ್ತೆ. ಅಷ್ಟೇ ಅಲ್ಲ, ನೀವು ಜೀವನದಲ್ಲಿ ಏನಾದ್ರು ಸಾಧಿಸೋಕ್ಕೆ ಹೊರಟಿರ್ತೀರಲ್ಲ, ಆ ಕೆಲಸಗಳೆಲ್ಲ ಆಗುತ್ತೆ ಬಂಧುಗಳೇ. ಯಾವುದೋ ಒಂದು ಸರ್ಕಾರಿ ಆಫೀಸ್ಗೆ ಹೋಗಿರ್ತೀರ, ಅಲ್ಲಿ ಕೂಗಾಡೋದು ಮಾಡೋದು, ಕೆಲಸ ಆಗಲಿಲ್ಲ ಅಂತ ಹಾರಾಡೋದು, ಕಂಪ್ಲೇಂಟ್ ಕೊಡೋದು, ಅದಕ್ಕಿಂತ ಸಕಾರಾತ್ಮಕವಾಗಿ, ಓ ನನಗಲ್ಲದೆ ಇನ್ಯಾರಿಗೆ ಮಾಡ್ತೀರಾ, ನೀವು ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ದೀರಾ, ನನಗೂ ಮಾಡಿ, ಈ ರೀತಿ ಪಾಸಿಟಿವ್ ಆಗಿ ಮಾತಾಡಿದಾಗ ಏನಾಗುತ್ತೆ, ನೆಗೆಟಿವ್ ಆಗಿರುವಂತಹ ಮನುಷ್ಯ ಕೂಡ ನಿಮ್ಮನ್ನು ನೋಡಿ ಮನಸ್ಸನ್ನು ಬದಲಾವಣೆ ಮಾಡಿಕೊಳ್ಳುವಂತಹ ಸಂದರ್ಭಗಳು ಸಾಕಷ್ಟು ಇರುತ್ತೆ. ಹಾಗಾಗಿ ನಮ್ಮ ಜೀವನದಲ್ಲಿ ಸಕಾರಾತ್ಮಕ ಭಾವನೆ ಪ್ರಾರಂಭ ಆಗಬೇಕಾದ್ರೆ ಮೊದಲಿಗೆ ನಾವು ಮಾಡಬೇಕಾಗಿದ್ದು ಇಷ್ಟೇ, ಮೊದಲು ನಕಾರಾತ್ಮಕ ಭಾವನೆಯನ್ನು ಸ್ಟಾಪ್ ಮಾಡಬೇಕು. ಹೇಗೆ ಮನೆಯನ್ನು ಕ್ಲೀನ್ ಮಾಡಬೇಕಾದ್ರೆ ಮೊದಲು ಕಸವನ್ನು ಗುಡಿಸಿ ಧೂಳನ್ನು ಆಚೆ ಹಾಕ್ತೀವಿ, ಆಮೇಲೆ ಒದ್ದೆಯ ಬಟ್ಟೆಯಲ್ಲಿ ಸಾರಿಸ್ತೀವಿ, ಹಾಗೆ ಮನೆಯನ್ನು ನೀಟ್ ಮಾಡ್ತೀವಿ. ಹಾಗೆ ಮೊದಲು ನಕಾರಾತ್ಮಕ ಭಾವನೆಗೆ ಪ್ಲಗ್ ಮಾಡಬೇಕು ನಾವು. ಯಾವಾಗ ನಾವು ನಕಾರಾತ್ಮಕ ಭಾವನೆಗಳನ್ನು ಮಾತಾಡೋದನ್ನು ಕಡಿಮೆ ಮಾಡ್ತೀವೋ, ಕಡಿಮೆ ಅಲ್ಲ ನಿಲ್ಲಿಸೇ ಬಿಡಬೇಕು, ಅದನ್ನು ಸಕಾರಾತ್ಮಕವಾಗಿ ಕನ್ವರ್ಟ್ ಮಾಡಬೇಕು. ಆವಾಗ ಏನಾಗುತ್ತೆ, ನಮಗೇ ಗೊತ್ತಿಲ್ಲದೆ ಇದ್ದಂಗೆ ನಮ್ಮ ಜೀವ ಚೈತನ್ಯ ಇರುತ್ತಲ್ಲ, ಅದು ಪುಟಿಯೋದಕ್ಕೆ ಶುರುವಾಗುತ್ತೆ. ಮುಖದಲ್ಲಿ ಒಂದು ರೀತಿಯ ಕಾಂತಿ ಬರೋಕ್ಕೆ ಶುರುವಾಗುತ್ತೆ. ನೀವು ಎಲ್ಲರಿಗೂ ಅಟ್ರಾಕ್ಟ್ ಆಗ್ತೀರಿ, ಇಷ್ಟಪಡ್ತೀರ, ಬೇರೆಯವರು ಇಷ್ಟಪಡ್ತಾರೆ ನಿಮ್ಮನ್ನು, ನಿಮ್ಮ ಸನಿಹಗಳನ್ನು ಇಷ್ಟಪಡ್ತಾರೆ. ಓ, ಈ ವ್ಯಕ್ತಿ ಅಂತಂದರೆ ಇಷ್ಟ. ಯಾವುದೇ ಒಂದು ಕೆಲಸ ಕಾರ್ಯಗಳ ನಿಮ್ಮನ್ನು ಆಹ್ವಾನಿಸ್ತಾರೆ. ಅಷ್ಟೇ ಅಲ್ಲ, ನಿಮ್ಮ ಎಲ್ಲ ಕೆಲಸ ಕಾರ್ಯಗಳು ಕೂಡ ಸುಗಮವಾಗಿ ಆಗುತ್ತೆ ಬಂಧುಗಳೇ. ಹಾಗಾಗಿ ಇವತ್ತಿನಿಂದನೇ ಏನು ಮಾಡಿ, ನಿಮ್ಮ ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ನಿಮ್ಮ ಮಾತು, ಕತೆ, ಜೀವನ ಶೈಲಿ, ಲೈಫ್ ಸ್ಟೈಲ್ ಅಂತ ಇದೆಯಲ್ಲ, ಅದರಲ್ಲಿ ಈ ಸಕಾರಾತ್ಮಕ ಭಾವನೆ, ನಕಾರಾತ್ಮಕ ಭಾವನೆ ಒಂದು ಭಾಗ ಆಗಿರಲಿ. ನಕಾರಾತ್ಮಕವನ್ನು ಸ್ಟಾಪ್ ಮಾಡಿ ಸಕಾರಾತ್ಮಕವನ್ನು ರೂಢಿ ಮಾಡ್ಕೊಳ್ಳಿ. ಯಾವಾಗ ಪಾಸಿಟಿವ್ ಆಗಿ ಮಾತಾಡೋಕ್ಕೆ ಶುರು ಮಾಡ್ತೀರೋ ನಿಮಗೇ ಗೊತ್ತಿಲ್ಲದಿದ್ದಂಗೆ ನಿಮ್ಮ ಮುಖದಲ್ಲಿ ನಗು ಚಿಮ್ಮಿ ಬರುತ್ತೆ, ಮುಖದಲ್ಲಿ ಮುಗುಳ್ನಗು ಇರುತ್ತೆ. ಯಾವಾಗ ನಿಮ್ಮ ಮುಖದಲ್ಲಿ ಮುಗುಳ್ನಗು ಇರುತ್ತೆ, ನಿಮ್ಮ ಮುಖದಲ್ಲಿ ಬುದ್ಧನ ಥರ ಒಂದು ಶಾಂತಿಯ ವಾತಾವರಣ ಕ್ರಿಯೇಟ್ ಆಗುತ್ತೆ. ಯಾವಾಗ ಒಂದು ಮುಖದಲ್ಲಿ ಶಾಂತಿ ಇರುತ್ತೋ ನಿಮ್ಮ ದೇಹದ ಸುತ್ತಲೂ ಇರುವಂತಹ ಔರ ಪ್ರಭಾಕಾಯ ಅದು ಸ್ಟ್ರಾಂಗ್ ಆಗುತ್ತೆ. ಯಾವಾಗ ಪ್ರಭಾಕಾಯ ಸ್ಟ್ರಾಂಗ್ ಆಗಿರುತ್ತೋ ನಿಮ್ಮ ಒಳಗಡೆ ಇರುವಂತಹ ಜೀವ ಚೈತನ್ಯದಲ್ಲಿ ಯಾವುದೇ ಕ್ರ್ಯಾಕ್ಗಳಿರೋದಿಲ್ಲ, ಅದೇನಾಗುತ್ತೆ, ಆವಾಗ ನಿಮ್ಮ ಆರೋಗ್ಯ ಇನ್ನೂ ಸದೃಢವಾಗುತ್ತೆ. ನೀವು ತಗೊಳ್ಳುವಂಥ ಆಹಾರ, ನಿಮ್ಮ ಜೀವನ ಶೈಲಿ ಎಷ್ಟೇ ಕಡಿಮೆ ಮಟ್ಟದಲ್ಲಿದ್ದರೂ ಕೂಡ ನಿಮ್ಮ ಆರೋಗ್ಯ ಸದೃಢವಾಗಿರುತ್ತೆ ಬಂಧುಗಳೇ. ಹಾಗಾಗಿ ಇವತ್ತಿನಿಂದನೇ ಪ್ರಾರಂಭ ಮಾಡಿ, ನಕಾರಾತ್ಮಕ ಚಿಂತನೆಯನ್ನು ಬಂದ್ ಮಾಡಿ, ಸಕಾರಾತ್ಮಕ ಚಿಂತೆಗಳನ್ನು ಜಾಸ್ತಿ ಮಾಡ್ಕೊಳ್ಳಿ, ನಿಮ್ಮ ಔರಾನ ಸ್ಟ್ರಾಂಗ್ ಮಾಡ್ಕೊಳ್ಳಿ. ಆವಾಗ ಹೊರಗಡೆಯಿಂದ ಶತ್ರುಗಳು ಕೂಡ ನಿಮ್ಮನ್ನು ಅಟ್ಯಾಕ್ ಮಾಡೋದಿಲ್ಲ. ಹೊರಗಿನ ಶತ್ರುಗಳು ಅಂದರೆ ಯಾರು? ಯಾವುದೇ ನೆಗೆಟಿವ್ ವಿಷಯಗಳು ಕೂಡ ನಿಮ್ಮನ್ನು ಬಾಧಿಸೋದಿಲ್ಲ. ಹಾಗಾಗಿ ಇವತ್ತಿನಿಂದ ನಿಮ್ಮ ಗುರಿ ನಿಮ್ಮ ಮಾತು ಕತೆಗಳ ಕಡೆ ಇರಲಿ. ಅದನ್ನು ನಿಮ್ಮ ಲೈಫ್ ಸ್ಟೈಲ್ನಲ್ಲಿ ಅಳವಡಿಸಿಕೊಂಡು ಸಕಾರಾತ್ಮಕವಾಗಿ ಪಾಸಿಟಿವ್ ಆಗಿ ಮಾತಾಡೋಕ್ಕೆ ಶುರು ಮಾಡಿದಾಗ ನಿಮ್ಮ ವ್ಯಕ್ತಿತ್ವವೇ ಬದಲಾಗ್ತಾ ಹೋಗುತ್ತೆ ಬಂಧುಗಳೇ. ಹಾಗಾಗಿ ಇವತ್ತಿನ ಎಪಿಸೋಡಿನಲ್ಲಿ ಮೊದಲನೆಯ ಮೆಟ್ಟಲು ಸಕಾರಾತ್ಮಕವಾಗಿ ನಾವು ಬೆಳವಣಿಗೆಯನ್ನು ಹೊಂದೋಣ. ಈ ವಿಷಯವನ್ನು ಹೇಳಿ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಈ ಕಾರ್ಯಕ್ರಮವನ್ನು ನೋಡುತ್ತಿರುವ ಸಮಸ್ತ ವೀಕ್ಷಕರುಗಳಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಶರಣು ಶರಣಾರ್ಥಿ.